Good morning, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸ್ವಲ್ಪ ಸೌಂಡ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ರಿ. ಈಗ ನಾನು ಸೀರೆ ಉಟ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ರೀಲ್ಸ್ ಮಾಡೋಕ್ಕೆ ರೆಡಿಯಾಗಿದೆ, ಅದಕ್ಕೆ ಹಂಗೆ ಇದೊಂದು ವಿಡಿಯೋ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಏನು ವಿಡಿಯೋ ಏನು ವಿಡಿಯೋ ಮಾಡೋಕ್ಕೆ ಬಂದೆ ಅಂತಂದರೆ, ಯಾರೋ ಒಂದು ರೀಲ್ಸಲ್ಲಿ ಕಮೆಂಟ್ ಮಾಡಿದರು, ನೀವು ಸೀರೆಗಳ್ನ ಎಲ್ಲಿ ತಗೋತೀರಾ, ಚೆನ್ನಾಗಿರುತ್ತೆ ನಿಮ್ಮ ಸ್ಯಾರೀಸು ಅಂತ. ಅದಕ್ಕೆ ಇರೋ ನಾನು ನಂದು ಏನು ನಾನೇನು ಸೀರೆ ನಾನು ಉಟ್ಕೊಳೋ ಸೀರೆ ಎಲ್ಲ ಫುಲ್ ನಮ್ಮಮ್ಮಂದೇ. ನಂದು ಯಾವುದು ಸೀರೆ ಇಲ್ಲ, ನನ್ನ ಹತ್ರ ಲೆಹೆಂಗಾಸ್ ಅಷ್ಟೇ ಇರೋದು. ನಮ್ಮ ಅಮ್ಮಂದು ಸೀರೆಸ್ನೇ ನಾನೆಲ್ಲ ಉಟ್ಕೊಂಡು ರೀಲ್ಸ್ ಮಾಡೋದು. ಅದಕ್ಕೆ ಇರೋ ನಮ್ಮ ಅಮ್ಮನ ಬ್ಲೌಸ್ ಕಲೆಕ್ಷನ್ಸು ಮತ್ತು ಸ್ಯಾರೀಸ್ನ ತೋರ್ಸೋಣ ಅಂತ ವೀಡಿಯೋ ಮಾಡೋಣ ಅಂತ ಬಂದೆ. ಈಗ ಬನ್ನಿ, ಒಂದೊಂದಾಗಿ ನಮ್ಮ ಅಮ್ಮನ ಸೀರೆಗಳ್ನ ತೋರಿಸ್ತೀನಿ ನೋಡಿ. ಈ ಸೀರೆ ಈ ಸೀರೆ ನಾನು ನನ್ನ ಏನಪ್ಪ ಅದು ಹಾಫ್ ಸ್ಯಾರಿ ಫಂಕ್ಷನ್, ಅದ್ರ ರೇಷ್ಮೆ ಸೀರೆ ಇದು. ನಾನು ಹಾಫ್ ಸ್ಯಾರಿ ಫಂಗ್ ಫಂಕ್ಷನಲ್ಲಿ ಉಟ್ಕೊಂಡಿದ್ದೆ. ಈ ಸೀರೆ ಉಟ್ಕೊಂಡಿರೋದನ್ನ ನಾನು ನೆಕ್ಸ್ಟು ನನ್ನ ಆಲ್ಬಮ್, ನಾನು ಹಾಫ್ ಸ್ಯಾರಿ ಫಂಕ್ಷನ್ದು ಆಲ್ಬಮ್ ಇದೆ, ಅದ್ರದ್ದು ವೀಡಿಯೋ ಮಾಡ್ತೀನಿ. ನೋಡಿ ಸೀರೆ ಹೆಂಗಿದೆ ಅಂತ ಕಮೆಂಟ್ ಮಾಡಿರಿ. ಇದ್ರ ಬ್ಲೌಸು ನಾನೇ ಒಂದು ಮೂರು ವರ್ಷ ಆಯಿತು ನನ್ನದು ಹಾಫ್ ಸ್ಯಾರಿ ಫಂಕ್ಷನ್ ಆಗಿ. ಇದ್ರ ಬ್ಲೌಸು ಸಹ ಇನ್ನು ನಾನು ಬಿಚ್ಚೇ ಇಲ್ಲ, ತೋರಿಸ್ತೀನಿ ರೀ. ಇದೆ ಅಲ್ವಾ? ಇದೆ. ಬ್ಲೌಸ್ಗಳ್ನ ಐರನ್ ಮಾಡಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡ್ರೆ ತೋರ್ಸೋಣ. ಸುಮ್ಮನೆ ಫ್ರೀಯಾಗಿದ್ದೆ ಅಂತ ತೋರಿಸ್ತಿದ್ದೀನಿ. ಫ್ರೀಯಾಗಿದ್ದಾಗ ಏನೇನು ವೀಡಿಯೋಸ್ ಮಾಡಬೇಕೆಲ್ಲ ಮಾಡ್ತಾಯಿರ್ತೀನಿ ನೋಡಿ. ಇದು ಈ ಬ್ಲೌಸ್ನ ನಾನು ನೋಡಿ ಇನ್ನೂ ಇದು ಸಹ ಬಿಚ್ಚಿಲ್ಲ ನಾನು. ನೋಡಿ ಇಷ್ಟೇ ಇದ್ದೀನಿ. ಅವಾಗ ಇಷ್ಟು ಸಣ್ಣ ಇದೆ, ಈಗ ಸಖತ್ ದಪ್ಪ ಆಗಿದ್ದೀನಿ ನೋಡಿ. ನಾನು ಹಾಫ್ ಸ್ಯಾರಿ ಫಂಕ್ಷನ್ಗೆ ಇದೇ ಬ್ಲೌಸ್ನ ನಾನು ಇಟ್ಕೊಂಡಿದ್ದು. ಮುಂದೆ ನೋಡಿದ್ರಲ್ಲ, ನೋಡಿರಿ. ಥರ ಐತೆ ನೋಡಿ, ತೆಗಿಯೋಕ್ಕೆ ಆಗಲ್ಲ ಈಗ, ಅಷ್ಟು ದಪ್ಪ ಹೋಗ್ಬಿಟ್ಟಿದ್ದೀನಿ. ಆಮೇಲೆ ಇದು ಮುಚ್ಕೊಂಡು ಹೋಗ್ಬಿಟ್ಟೈತಲ್ಲ, ನೋಡಿ, ಇದನ್ನು ನೋಡಿರ್ಬೋದು ನೀವು. ನಾನು ಇದನ್ನು ಉಟ್ಕೊಂಡು ರೀಲ್ಸು ಸಹ ಮಾಡಿದ್ದೀನಿ. ಇದು ಸಿಮೆಂಟ್ ಕಲರ್ ಸ್ಯಾರಿ ರೀಲ್ಸ್ ಸಹ ಮಾಡಿದ್ದೀನಿ. ನೋಡಿ ಹೆಂಗಿದೆ ಅಂತ, ಎಲ್ಲ ಸ್ಯಾರೀಸು ಹೆಂಗೈತೆ ಅಂತ ಕಮೆಂಟ್ ಮಾಡಿ. ಅದ್ರ ಬ್ಲೌಸು ಆ ಸ್ಯಾರಿನ ಬಂದು ನಮ್ಮಮ್ಮ ನಮ್ಮಜ್ಜಿ ಮೊಮ್ಮಗನ್ನ ನಾಮಕರಣದಲ್ಲಿ ಸೀರೆ ಆ ಸ್ಯಾರಿ ತಗೊಂಡಿದ್ದು. ನೋಡಿ ಇದು ಬ್ಲೌಸ್ ಸುಮ್ಮನೆ ಸಿಂಪಲ್ ಆಗೈತಿ ಈ ಬ್ಲೌಸು. ನೋಡಿ ಇದ್ರ ಬ್ಲೌಸ್ನ ತೋಳು ಎಲ್ಲ ಹ್ಯಾಂಗರಲ್ಲೆಲ್ಲ ಹಾಕಂಗೆ ಐತಿ. ಇದು ಬ್ಲ್ಯಾಕ್ ಸ್ಯಾರಿ. ಇದು ನಮ್ಮ ಅಮ್ಮ ಏನು ಥರ ತಗೊಂಡಿದ್ದು ಅಂತಂದರೆ, ನಮ್ಮ ಅಜ್ಜಿ ಮನೆ, ನಮ್ಮ ಅಮ್ಮರ ಅಮ್ಮರ ಮನೆ ಗೃಹ ಪ್ರವೇಶದಲ್ಲಿ ಸ್ಯಾರಿ ತಗೊಂಡಿದ್ದು ನಮ್ಮಮ್ಮ. ನೋಡಿ ಹೆಂಗಿದೆ ಬ್ಲ್ಯಾಕ್ ಸ್ಯಾರಿ, ಕಮೆಂಟ್ ಮಾಡಿ. ಇದನ್ನ ಉಟ್ಕೊಂಡು ಇನ್ನೂ ರೀಲ್ಸ್ ಮಾಡಿಲ್ಲ, ಮಾಡ್ತೀನಿ. ಇದೊಂಥರ ದಪ್ಪ ಐತೆ ಸೀರೆ, ಉಟ್ಕೊಂಡು ಒಂಚೂರು ದಪ್ಪ ಕಾಣ್ತೀನಿ ಅಂತ ಹಂಗೆ ಇಟ್ಟಿದ್ದೀನಿ. ಹ್ಞೂ ಇದು ಬ್ಲೌಸು ಇದು ಸುಮ್ಮನೆ ಸಿಂಪಲಾಗೈತೆ ಬ್ಲೌಸ್. ಹ್ಞೂ ನೋಡಿ ಸುಮ್ಮನೆ ಸಿಂಪಲಾಗಿ ಒಂದೊಂದು ಚುಕ್ ಚುಕ್ ಚಿಕ್ಕದ್ರ ಮನೆ ಐತೆ. ಇಲ್ಲಿ ಈ ಥರ ಸಹ ಸಿಂಪಲಾಗಿ ಒಂದು ರೌಂಡ್. ನೋಡಿ ನಮ್ಮನ ಬ್ಲೌಸ್ ಕಲೆಕ್ಷನ್ ಹೆಂಗೈತೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟು ಈ ಸ್ಯಾರಿ. ಈ ಸ್ಯಾರಿನ ನಮ್ಮಮ್ಮ ನಮ್ಮ ಅಜ್ಜಿ ಮಗ ಅವರ ಮದುವೆಲ್ಲ ಮದುವೆಲಿ ತಗೊಂಡಿದ್ದ ಸ್ಯಾರಿ ಇದು. ಗ್ರೀನ್ ಕಲರು ಮತ್ತು ಆರೆಂಜ್ ಕಲರ್ ಬಾರ್ಡ್ರು, ಚೆನ್ನಾಗೈತೆ. ರೇಷ್ಮೆ ಸೀರೆ ಇದನ್ನು ಸಹ. ಇದನ್ನ ಹೋಗಿ ಕಳೂರಲ್ಲಿ ತಂದಿದ್ದು. ಇದನ್ನು ಡ್ರೈ ವಾಶಿಗೆ ಕೊಡ್ಬೇಕು, ಏನೋ ಒಂಚೂರು ಕಲೆ ಆಗೈತೆ. ಅದ್ರ ಬ್ಲೌಸ್ ನೋಡಿದ್ರೆ ಇದ್ರ ದೊಡ್ಡ ಈ ಬ್ಲೌಸ್ ನೋಡಿದ್ರೆ ಯಪ್ಪ ನೀ ಕೆಟ್ಟೆ, ಅದು ಹೆಂಗೆ ಇಕ್ಕಾಣುತ್ತ ಇವಮ್ಮ, ಸಖತ್ತು ತೂಕ ಐತೆ ಬ್ಲೌಸ್.
ಜಾಸ್ತಿ ದುಡ್ಡಾಯ್ತದು ಕೌಶಿಕ್ ಸಿಲ್ಕ್ ಇದರಲ್ಲಿ ಚಂದ್ರಯ್ಯ ಸಿಲ್ಕ್.
ತೋರಿಸ್ಲಾ ನೋಡಿ, ಮಿಡಿಲ್ ವರ್ಕು ಚೆನ್ನಾಗೈತೆ. ಹಬ್ಬ ಆದರೆ ನಮ್ಮಮ್ಮ ಅವಾಗ ಎಲ್ಲ ಇಷ್ಟಿಷ್ಟಕ್ಕೆ ಹೊಲ್ಸೋರು, ಇಷ್ಟು ಶುದ್ಧ ಇದ್ದರೆ ಇವಾಗ ಹೊಲ್ಸ್ತಾರಲ್ಲ ಇಷ್ಟು ಶುದ್ಧ, ಆ ಥರ ಇದ್ರೆ ಚೆನ್ನಾಗಿ ಕಾಣೋದು. ನನಗೆ ಏನಕ್ಕೆ ಇಷ್ಟೇ ಎಷ್ಟೈತೆ ಅಂತಂದರೆ, ನನ್ನ ಕೈ ಉದ್ದಕ್ಕೈತೆ, ನಮ್ಮಮ್ಮನ ಕೈ ಚಿಕ್ಕಗೈತೆ, ನಮ್ಮ ಅಮ್ಮಂಗೆ ಇಲ್ಲಿ ಗಂಟ ಬರುತ್ತೆ. ನನ್ನ ಕೈ ಉದ್ದಕ್ಕಿರೋದಕ್ಕೆ ನಂಗೆ ಇಷ್ಟೇ ಎಷ್ಟಕ್ಕೆ ಬರುತ್ತೆ ಬ್ಲೌಸ್ ನಮ್ಮ ಅಮ್ಮಂದು. ನನ್ನ ಲೆಹಂಗದ ಬ್ಲೌಸಲ್ಲಿ ಇಲ್ಲಿ ಗಂಟ ನನಗೆ ಕರೆಕ್ಟಾಗಿ ಬರುತ್ತೆ.
ನೋಡ್ರಿ, ಪಿಕಾಕ್ ಡಿಸೈನ್ ಹೆಂಗೈತೆ ಸಖತ್ತು.
ಅವಾಗೆಲ್ಲ ಎಷ್ಟು ಹೇಳಿ ದುಡ್ಡು ಕೊಟ್ಟಿರೋದು, ಕಡ್ ಕಡಿಮೆ ದುಡ್ಡು.
ಈಗ ಇದನ್ನೇ ಮಾಡ್ಸಕ್ಕೆ ಹೋದ್ರೆ ಒಂದು ನಾಲ್ಕೈದು ಸಾವಿರ ಕೇಳ್ತಾರೆ
ಅವಾಗ ಬರೇ ಒಂದೂವರೆ ಸಾವಿರಕ್ಕೆ ಮಾಡ್ಸಿದ್ವಿ.
ನೋಡಿ. ಇದು ತೋಳು ಪಿಕಾಕ್ ಐತೆ ನೋಡಿ. ಆದರೆ ಈಗ ಇದೆಲ್ಲ ಇಕ್ಕಾಣೋದಿಲ್ಲ ನಮ್ಮ ಅಮ್ಮ, ಬರೀ ಈಗ ಇಂಥವೇ ಇದು ಮಾಡ್ಕೊಬಿಟ್ಟೈತಿ ತೆಳ್ಳಗಿರವಿ. ನಿನ್ನೆ ನಮ್ಮ ಮಾಮನ ಮಾತುಕತೆಗೂ ಹೋಗಿತ್ತು, ಅದೇ ಯಾವುದೋ ಒಂದು ಸೀರೆ ಅದರಲ್ಲೂ ರೀಲ್ಸ್ ಮಾಡಿದ್ದೀನಿ ನಾನು. ಹಾಂ, ಮತ್ತು ಇನ್ನೊಂದು ವಿಷಯ ಏನು ಹೇಳಬೇಕು ಅಂತಂದರೆ, ನಮ್ಮಮ್ಮನ ತಮ್ಮಂದು ಅಂದರೆ ನಮ್ಮಮ್ಮನ ತಮ್ಮಂದು ಮಾತುಕತೆ ಆಯಿತು. ನೆಕ್ಸ್ಟು ಮಾತುಕತೆಗೆ ಹೋಗ್ಬರೋಣ, ನನಗೂ ವೀಡಿಯೋಸ್ ಮಾಡ್ಕೊಂಬ ಅಂತಂದರೆ, ಏನಕ್ಕೆ ಸುಮ್ಮನಿರು ಬೇಡ, ಏನಾದರೂ ಬೇಡ ಹಾಕ್ಬೇಡ್ರಿ, ಅವರು ಒಪ್ಕೋಬೇಕಲ್ಲ ಯೂಟ್ಯೂಬ್ಗೆಲ್ಲ ತೋರ್ಸೋಕ್ಕೆ, ಏನು ಬೇಡ, ಎಂಗೇಜ್ಮೆಂಟ್ಗೂ ಅವ್ರು ಐದು ಜನ ಬರ್ರಿ ಅಂತ ಹೇಳಿದಾರಂತೆ. ನೋಡೋಣ ಹೆಂಗಾಗತ್ತೆ. ನನ್ನನ್ನು ಕರ್ಕೊಂಡೋದ್ರೆ ನಾನು ವೀಡಿಯೋಸ್ ಮಾಡ್ಕೊಂಬರ್ತೀನಿ, ಇಲ್ಲ ಅಂತಂದರೆ ಮದುವೆವರೆಗೂ ಕಾಯಿ, ದೀಪಾವಳಿಗಂತೆ ಮದುವೆ, ನಿಜನೂ ಗೊತ್ತಿಲ್ಲ ನನಗೆ. ಕರೆದ್ರೆ ಎಂಗೇಜ್ಮೆಂಟಿಗೆ ನಮ್ಮ ಅಮ್ಮ ಕರ್ಕೊಂಡೋದ್ರೆ ಹೋಗ್ತೀನಿ. ಬಟ್ ಅವರು ಮೂರು ವರ್ಷ ಆಗಿತ್ತು ನಮ್ಮ ಅಮ್ಮನ ಮಾತಾಡಿಸಿ, ಈಗ ಮದುವೆಗೆ ಬಂದು ಕರೆದವ್ರೆ. ಮಾತುಕತೆಗೆ ನಮ್ಮ ಅಮ್ಮಗೆ ಹೋಗಿದ್ರು. ನಾನು ಚಿಕ್ಕ ಮಕ್ಳನ್ನ ಕರ್ಕೊಂಡು
ನಮ್ಮ ಏನ್ ಗೊತ್ತಾ, ನಂಗೆ ಈಗ್ಲೂ ಹೋಗೋದು ಇಷ್ಟ ಇಲ್ಲ.
ನಮ್ಮ ಅಮ್ಮಂಗೆ ಹೋಗೋದು ಇಷ್ಟ ಇಲ್ಲ. ಮೂರು ವರ್ಷದಿಂದ ಇಲ್ದವರು ಇವಾಗ ಬಂದಿದ್ದಾರೆ ಅಂತ. ಈಗೊಂದು ನಮ್ಮ ಮಾಮನ ಮದುವೆ ಆಗೋವರೆಗೂ ಏನಕ್ಕೆ ಅವ್ರ ಲೈಫ್ ಹಾಳು ಮಾಡಬೇಕಲ್ವಾ, ನಮ್ಮ ಅಮ್ಮನ ಮದುವೆ ಆಗೋವರೆಗೂ ನಮ್ಮ ಅಮ್ಮ ಹೋಗ್ತಾರೆ. ಆಮೇಲೆ ತಿರ್ಗಾ ಹೆಂಗಿಲ್ವೋ ಮೂರು ವರ್ಷದಿಂದ ಅದೇ ಥರ ಇರೋದು. ಸುಮ್ಮನೆ ನಮ್ಮಿಂದ ಒಂದು ಸಂಸಾರ ಹಾಳಾಗೋದು ಬೇಡ ಅಲ್ಲ, ಅದಕ್ಕೇ ನಮ್ಮ ಅಮ್ಮ ಹೋಗ್ತಾರೆ. ನೆಕ್ಸ್ಟು ನೋಡೋಣ, ಎಂಗೇಜ್ಮೆಂಟಿಗೆ ಕರ್ಕೊಂಡೋದ್ರೆ ಅವರು ಐದು ಜನ ಬರ್ರಿ ಅಂತ ಹೇಳಿದ್ರಂತೆ. ಸಖತ್ತು ಸೌಂಡು ಗೈಸ್ ನಮ್ಮ ಮನೆ ಹತ್ರ. ಅವರು ಎಂಗೇಜ್ಮೆಂಟಿಗೆ ಐದು ಜನ ಬರ್ರಿ ಅಂತ ಹೇಳಿದಾರಂತೆ. ಅದ್ರಾಗ ನಾನೊಬ್ಳಾಗಿರ್ತೀನೋ ಇಲ್ಲವೋ ಗೊತ್ತಿಲ್ಲ. ಹಂಗೂ ನಮ್ಮ ತಾತ ಹೇಳೋದಂತೆ ಮುಖ ಕರ್ಕೊಬರೋದಲ್ವ ಅಂತ. ನಮ್ಮಮ್ಮ ಆದರೆ ಬೇಡ,
ಮೂರು ವರ್ಷದಿಂದ ಎಲ್ಲೋಗಿದ್ದು ಇವಾಗ ಕಲಿಯೋದು.
ಅದಕ್ಕೆ ನಮ್ಮಮ್ಮ ಬೇಡ ಇಲ್ಲೇ ಇರು ಅಂತೇಳಿ ನೆಕ್ಸ್ಟ್ ಎಂಗೇಜ್ಮೆಂಟಿಗೆ ಕರ್ಕೊಂಡೋದ್ರೆ ಹೋಗ್ತೀನಿ,
ಇಲ್ಲ ಹೇಳಕ್ ಹೋಗ್ಬೇಕು ಬರಮ್ಮ. ಸುಮ್ಮನೆ ಏನಕ್ಕೆ ಗೊತ್ತಾ, ಅವ್ರಿಗೆ ಅವಶ್ಯಕತೆ ಇರೋದು ಕಷ್ಟೇ ಕರ್ದಿರೋದು, ಬೇಕಂತ ಏನ್ ಕರ್ದಿಲ್ಲ. ಅವ್ರು ನಮ್ಮನ್ ಕರ್ಕೊಂಬರ್ರಿ ಅಂತ ಹೇಳಿರೋದಕ್ಕೋಸ್ಕರನೇ ಕರ್ದಿರೋದು.
ಅದಕ್ಕೋಸ್ಕರನೇ ಕರೆದಿರೋದು. ಈಗ
ಇಲ್ಲ ಅಂದ್ರೆ ಅವ್ರ ಪಾಡ್ಗೆ ಅವ್ರು ಮಾಡ್ಕೊಂಡವ್ರು. ಮದ್ವೆಗ್ ಬಂದ್ಬಿಟ್ ಕರೆ.
ಒಂದ್ಸಲಿ ಮದುವೆಗೆ ಬರೋಣ ಕರೆಯೋಣ, ಬಂದರೆ ಬರಲಿ ಬಿಟ್ಟರೆ ಬಿಡಲಿ ಅನ್ನೋ ಹಂಗೆ ಇದ್ರು ಅವರು. ನೆಕ್ಸ್ಟು ಎಂಗೇಜ್ಮೆಂಟು ಕರ್ಕೊಂಡೋದ್ರೆ ವ್ಲಾಗ್ ಮಾಡ್ತೀನಿ, ಇಲ್ಲಾಂತಂದರೆ ಒಂದೇ ಸಲ ಮದುವೆಗೆ ದೀಪಾವಳಿಗೆ ಮದುವೆ. ಈಗ ಬನ್ನಿ ನೆಕ್ಸ್ಟ್ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಈ ಅಯ್ಯಪ್ಪ ಇರ್ರಿ ಫ್ರೆಂಡ್ಸ್ ತೋರಿಸ್ತೀನಿ, ಬಿಚ್ಕೊಂಡೇ ಬಿಡ್ತಲ್ಲ.
ನೋಡಿ ಫ್ರೆಂಡ್ಸ್, ಈ ಸ್ಯಾರಿ ಏನು ಕಮ್ಮಿ ತಗೊಂಡಿದ್ದು ನೀನು?
ಹೋದ ವರ್ಷ ಲಕ್ಷ್ಮಿ
ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಸೀರೆ ತಗೊಂಡಿದ್ದು. ಕಲ್ಲೂರಲ್ಲಿ ಹೋಗಿ ಬಿದರಾಂಬಿಕಾ ಸಿಲ್ಕ್ ಅಲ್ಲಿ ತಂದಿದ್ದು ಈ ಸೀರೆ. ಚೆನ್ನಾಗೈತೆ. ಇದ್ರ ಬ್ಲೌಸು ಎಷ್ಟು ಕಾಯ್ತಂತಂದರೆ ನೋಡ್ರಿ, ತೋರಿಸ್ತೀನಿ ನೋಡಿ ಹೆಂಗೈತೆ ಸೀರೆ, ಕಮೆಂಟ್ ಮಾಡಿ. ಸೀರೆ ಬ್ಲೌಸು ನಾನು ಮೊನ್ನೆ ಎಂತಲ್ಲಿ ಏನಕ್ಕೋ ಉಟ್ಕೊಳಣ, ರಕ್ಷಾಬಂಧನಲ್ಲಿ ಅಣ್ಣಂಗೆ ರಾಖಿ ಕಟ್ಟಕ್ಕೆ ಹೋಗಿದ್ನಲ್ಲ, ಅದಕ್ಕೆ ಉಟ್ಕೊಳಣ ಅಂತ ಅಂದ್ಕೊಂಡಿದ್ದೆ. ಆದರೆ ಮಳೆ ಬಂತು, ಎಲ್ಲ ಗಲೀಜಾಗ್ಬಿಡುತ್ತೆ ಸೀರೆ ಅಂತೇಳಿ ಸುಮ್ಮನಾದೆ. ಸಖತ್ ತೂಕ ಐತಿ ಬ್ಲೌಸ್. ಉಟ್ಕೋತೀನಿ ಈ ಸೀರೆ, ಚೆನ್ನಾಗಿ ಕಾಣುತ್ತೆ ನನಗೆ. ಹ್ಞೂ ನೋಡಿ ಹೆಂಗೈತೆ,
ಇದೇ ಕಾಸ್ಟ್ಲಿ,
ಕೊತ್ತು ಕಾಸ್ಟ್ಲಿ ಇದು.
ನಾಲ್ಕು ಸಾವಿರ.
ಎಲ್ಲೋ ಯಾರೋ ಯೂಟ್ಯೂಬಲ್ಲಿ ಹಾಕಿದ್ರು ಅಂತ ನಮ್ಮಮ್ಮ ನೋಡಿ ಮಾಡಿಸಿದ್ರು. ನೋಡಿ ನೋಡ್ರಿ, ನಮ್ಮ ಮಾಮೂನ್ ಮದುವೆಗೆ ಇದೇ ಸೀರೆ ಉಟ್ಕೊಳ್ಳೋದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ನಾಳೆ ರಾತ್ರಿಗೆ.
ಹ್ಞೂ
ನಾನು ನಮ್ಮ ಅಕ್ಕ ಒಂದೇ ಥರ ಲೆಹಂಗ ತಗೋತೀವಿ. ಇದಕ್ಕೆ
ಅವಳ ಜೊತೆ ಆಗ್ತಾ ಇರ್ತೀಯ.
ಹ್ಞೂ ಒಂದೇ ಥರ ಇಕ್ಕಬೇಕು. ರಾತ್ರಿ ಬೆಳಗ್ಗೆ ಮುಹೂರ್ತ ಮಾಡೋಕ್ಕೆ ಆ ಸೀರೆ ಉಟ್ಕೋತೀವಿ. ನೆಕ್ಸ್ಟು ನಮ್ಮಮ್ಮನ ಮದುವೆ ಸೀರೆ. ಆಗಿನ ಕಾಲದಲ್ಲೆಲ್ಲ ಹೆಂಗೆ ಕೊಡ್ಸಿದ್ರು ಗೊತ್ತಲ್ಲ ನಿಮಗೂ. ಇದು ನಮ್ಮಮ್ಮ ನನಗೆ ಕೊಡಮ್ಮ, ನಾನು ಉಟ್ಕೋತೀನಿ ಅಂದರೆ ನಮ್ಮಮ್ಮ ಕೊಡೋದು. ನೋಡಿ ಕುಚ್ಚೆಲ್ಲ ಹಾಕ್ಸೈತೆ. ಮದುವೆ ಸೀರೆ ನಮ್ಮಮ್ಮಂದು. ಇದ್ರ ಬ್ಲೌಸು ಸುಮ್ಮನೆ ಸಿಂಪಲಾಗಿ ಹೊಲ್ಸಿದಂತೆ, ಸೀರೆ ಚೆನ್ನಾಗೈತೆ, ಸಿಂಪಲಾಗಿ ಹೊಲ್ಸಿದಂತೆ. ನಮ್ಮಮ್ಮ ಎಕ್ಸ್ಟ್ರಾ ಬ್ಲೌಸಿಗೆ ಸಿಗುತ್ತಲ್ಲ, ಯಾಕೋ ಕೈ ಕಡಿತೈತೆ, ಎಲ್ಲೋ ಕಳ್ದೋಯ್ತಂತೆ, ಅದಕ್ಕೆ ಈ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಂಡ್ರು ನಮ್ಮಮ್ಮ.
ಅದು ಬ್ಲೌಸ್ ಹಾಳಾಗಿ ಎಲ್ಲೋ ಕಳ್ದೋಗಿತ್ತು ಕಣಮ್ಮ.
ಇದನ್ನು ಸಿಂಪಲಾಗಿ ಮಾಡಿಸೋರೆ. ಈಗ ನಮ್ಮಮ್ಮ ಒಂದು ಹತ್ತು ವರ್ಷದಿಂದ ಈ ಥರ ಸೀರೆಸ್ನೆಲ್ಲ ತಗೊಂಡು, ನಮ್ಮಮ್ಮ ಚೆನ್ನಾಗಿರೋದು ಅಂತಂದರೆ ಹತ್ತು ವರ್ಷದ ಮೇಲೆ. ನಮ್ಮಮ್ಮನ ಮದುವೆಯಾಗಿ ಒಂದು ಹದಿನೇಳು ಹದ್ ಹದಿನೆಂಟು ವರ್ಷ ಆಯಿತಾ, ಹದಿನೇಳು ವರ್ಷ ಆಯ್ತು ನಮ್ಮಮ್ಮನ ಮದುವೆಯಾಗಿ.
ಹದಿನೇಳು ವರ್ಷ.
ನನಗೀಗ ಹದಿನಾರು ವರ್ಷ, ಹ್ಞೂ ಹದಿನಾರು ವರ್ಷ ನೋಡಿ. ಅದೇ ನೆಕ್ಸ್ಟು ಸೀರೆ ಇದು. ಇದು ಕಲ್ಲೂರು ಬಿದರಾಂಬ ಕೌಶಿಕಲ್ಲಿ ತಂದಿದ್ದಂಥ ಸೀರೆ. ಕ್ರೀಮ್ಗೆ ಪರ್ಪಲು, ಅದ್ರ ಮೇಲೆ ಸ್ಕಿನ್ ಕಲರು. ಅದ್ರ ಬ್ಲೌಸು ಥರ ಸಿಂಪಲ್ ಆಗೈತೆ, ಚೆನ್ನಾಗೈತೆ ನೋಡಿದ್ರಲ್ಲ. ನೆಕ್ಸ್ಟು ಇದು ನಮ್ಮ ಅಮ್ಮನ ಅಮ್ಮನ ತಮ್ಮನ ಮದುವೆಯಲ್ಲಿ ತಗೊಂಡಿದ್ದು, ಪೃಥ್ವೀರ ಅಪ್ಪನ ಮದುವೆಯಲ್ಲಿ ಈ ಸ್ಯಾರಿ. ಈ ಥರ ಸೀರೆ ಎರಡು ಅವನ ಅಮ್ಮನ ಹತ್ರ ನಾನು ಹೊಸ್ಕೆ ಗುಡ್ಸ್ಕೊಂಡಿದ್ದೊಂದು, ಇದೊಂದು ನೋಡಿ.
ಇದು ಪೃಥ್ವಿರ ಅಪ್ಪನ ಮದುವೆಲಿ ತಗೊಂಡಿದ್ದಂಥ ಸೀರೆ. ಇದ್ರ ಬ್ಲೌಸ್ ಅಲ್ಲೇ ಒಂಥರ ಜೂಲ್ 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 ಥರ ಆಗ್ಬಿಟ್ಟೈತಿ. ಬ್ಲೌಸ್ ಮಾತ್ರ ಸೂಪರ್ ಆಗೈತಿ ನೋಡಿ. ಇಲ್ಲೆಲ್ಲ ಒಂಥರ ಕೈ ಎಡೆಲ್ಲ ಒಂಥರ ಜೂಲ್ ಜೂಲ್ ಥರ ಆಗ್ಬಿಟ್ಟೈತೆ. ಇದರ ನೋಡಿ, ಅದೇ ತೋರ್ಸೋಕ್ಕೆ ಆಗಲ್ಲ ಫ್ರೆಂಡ್ಸ್, ಹಂಗೋದಿ. ನಮ್ಮಮ್ಮ ಫಸ್ಟು ರೇಷ್ಮೆ ಸೀರೆ ತಗೊಂಡು ಫಸ್ಟ್ ರೇಷ್ಮೆ ಸೀರೆ ಉಟ್ಕೊಂಡಿದ್ದೆ ನಮ್ಮ ಅಮ್ಮನ ಮದುವೆಲಿ, ನಮ್ಮ ಪೃಥ್ವಿರ ಅಪ್ಪನ ನಮ್ಮ ಅಯ್ಯನ ಮದುವೆಲಿ. ನೋಡ್ರಿ, ಅಡ್ಜಸ್ಟ್ ಮಾಡ್ಕೊಳ್ರಿ, ಹೆಂಗೆ ಹೆಂಗೋ ತೋರಿಸ್ತಿದ್ದೀನಿ. ಹ್ಞೂ ನೋಡ್ರಿ, ಸ್ಟೋರೇಜ್ ಫುಲ್ ಆಗ್ಬಿಡ್ತು, ಅದಕ್ಕೆ ಆಫ್ ಆಯ್ತು. ತಿರ್ಗಾ ಈಗ ಒಂದು ಸ್ವಲ್ಪ ವೀಡಿಯೋಸ್ನ ಎಡಿಟ್ ಮಾಡಿ ಮಾಡಿದೆ. ನೋಡಿ, ಈ ಸೀರೆ ನಮ್ಮ ಏನು ಮದುವೆದು, ಪೃಥ್ವಿರ ಅಪ್ಪನ ಮದುವೆ ಸೀರೆ ಇದು. ಅದ್ರ ಬ್ಲೌಸ್ ತೋರಿಸಿದ್ನಲ್ಲ, ಚೆನ್ನಾಗೈತೆ ಅದ್ರ ಬ್ಲೌಸು. ಇದು ಈ ಸೀರೆ ನಮ್ಮ ಅಕ್ಕ, ಅದೇ ನಮ್ಮ ಜೊತೆ ಅಕ್ಕ ಇದ್ದಲ್ಲ, ನಮ್ಮ ಅಮ್ಮನ ಚಿಕ್ಕಮ್ಮನ ಮಗಳು, ಆ ಅಕ್ಕ ಹೊಸ್ಕೆದು ಉಟ್ಕೊಂಡಿದ್ದು ಈ ಸೀರೆನ. ನಾನು ಆ ಸೀರೆ ಉಟ್ಕೊಂಡಿದ್ದೆ. ನೋಡಿದ್ರಲ್ಲ? ಓಕೆ ಫ್ರೆಂಡ್ಸ್, ಈ ಬ್ಲಾಗ್ನ ನಾನು ಇಲ್ಲಿಗೆ ಏನು ಮಾಡ್ತೀನಿ. ಈ ಬ್ಲಾಗ್ ನಿಮ್ಗೆ ಒಂಚೂರಾದರೂ ಇಷ್ಟ ಆದರೆ ನಮ್ಮ ಅಮ್ಮನ ಬ್ಲೌಸ್ ಕಲೆಕ್ಷನ್ ಮತ್ತು ಸ್ಯಾರಿ ಕಲೆಕ್ಷನ್ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you for watching, bye. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮಮ್ಮನ ಸ್ಯಾರೀಸ್ನೆಲ್ಲ ಹೇಗಿದೆ, ಇನ್ನೂ ಸಾಕಷ್ಟು ಬ್ಲೌಸ್ಗಳಿದೆ, ಬಟ್ ಅವರೇ ಎಲ್ಲನೂ ತಕ್ಕೊಳಕ್ಕೆ ಹೋಗಲಿಲ್ಲ. ಸೊ ಸ್ವಲ್ಪ ಸ್ವಲ್ಪ ರೇಷ್ಮೆ ಸೀರೆಗಳು ಮತ್ತು ಮಾಮೂಲಿ ಸೀರೆಗಳನ್ನ ತೋರಿಸಿದ್ದೀನಿ. ನೆಕ್ಸ್ಟ್ ನೇತೆ ಬ್ಲಾಗ್ನ ಇಲ್ಲಿಗೆ ಏನು ಮಾಡ್ತೀನಿ. ಬ್ಲಾಗ್ ನಿಮ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching, love you all, bye.